Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಮ್ಮ ಕನ್ನಡ ಸೀರಿಯಲ್ 16ನೇ ತಾರೀಕೊಂದು ಪ್ರಸಾರ ಆಗಬೇಕಾಗಿತ್ತು. ಜೂನ್ 16ನೇ ತಾರೀಕು ಪ್ರಸಾರನೇ ಕಾಣಲಿಲ್ಲ ಕನ್ನಡ ಸೀರಿಯಲ್. ಸೊ ಅದಾದಮೇಲೆ ನಮ್ಮ ನಮ್ರತಾ ಗೌಡ ಆಗಿರ್ಬೋದು, ಕಿರಣ್ ರಾಜ್ರವರು ಆಗಿರ್ಬೋದು, ಏನಕ್ಕೆ ನಮ್ಮ ಕನ್ನಡ ಸೀರಿಯಲ್ ಬರ್ತಾ ಇಲ್ಲ, ಬರಲಿಲ್ಲ ಅನ್ನೋ ಒಂದು ರೀಸನ್ ಏನು ಅನ್ನೋದನ್ನ ನೆಕ್ಸ್ಟ್ ಡೇ ಅಂದರೆ ಜೂನ್ 17ನೇ ತಾರೀಕು ವಿಡಿಯೋನ ಮಾಡಿ ಶೇರ್ ಮಾಡ್ಕೊತಾರೆ. ಸೊ ನಮ್ಮಿಂದ ತಪ್ಪಾಗಿದೆ, ನಾವು ಕನ್ನಡ ಸೀರಿಯಲ್ ಪ್ರಸಾರ ಮಾಡದೇ ಇದ್ದಿದ್ದಕ್ಕೆ, ಪ್ರಸಾರ ಕಾಣದೇ ಇದ್ದಿದ್ದಕ್ಕೆ ಸಾರಿನೂ ಕೂಡ ಕೇಳ್ತಾರೆ, ಕ್ಷಮೆನೂ ಕೂಡ ಕೇಳ್ತಾರೆ. ಅದಂಗೆ ಮತ್ತೆ ನಾವು ಬರ್ತೀವಿ, ಸ್ವಲ್ಪ ಲೀಗಲ್ ಇಶ್ಯೂಸ್ ಆಗಿದೆ ಅಂತಲೂ ಕೂಡ ಹೇಳಿ ಅವರು ಜನದ ಹತ್ರ ಕ್ಷಮೆನೂ ಕೂಡ ಕೇಳ್ತಾರೆ. ಅಂದರೆ ವೀಕ್ಷಕರ ಹತ್ರ ಎಷ್ಟು ಜನ ಕಾಯ್ತಾ ಇದ್ರೆ ಅಂದರೆ ತುಂಬ ನಿರೀಕ್ಷೆ ಇಟ್ಕೊಂಡು ಕಾಯ್ತಾ ಇದ್ದಿದ್ದಂಥದ್ದಂದರೆ ಕನ್ನಡ ಸೀರಿಯಲ್ ತುಂಬಾ ಅದ್ದೂರಿಯಾಗಿ ಪ್ರಸಾರ ಕಾಣುತ್ತೆ, ಇನ್ನೇನು ಪ್ರಸಾರ ನಾಳೆ ಆಗುತ್ತೆ ಶೀಘ್ರದಲ್ಲಿ ಶೀಘ್ರದಲ್ಲಿ, ಇನ್ನೇನು ಒನ್ ಡೇ ಎಗೋ ಅನ್ನೋ ಅಷ್ಟರಲ್ಲಿ ಈ ಸ್ಟೇ ಆರ್ಡರ್ ಬಂದ್ಬಿಟ್ಟು ಕನ್ನಡ ಸೀರಿಯಲ್ ಸ್ಟಾಪ್ ಆಯಿತು, ಕನ್ನಡ ಸೀರಿಯಲ್ ಪ್ರಸಾರನೇ ಆಗಲಿಲ್ಲ. ಸೊ ಇದಕ್ಕೆಲ್ಲ ಕಾರಣ bhavya gowda ಅವರು. bhavya gowda ಅವರು ಪಕ್ಕದ ಅಂದರೆ ಕಲರ್ಸ್ ಕನ್ನಡದಲ್ಲಿ ಮಾಡಿಕೊಂಡಂತಹ ಒಂದು ಅಗ್ರಿಮೆಂಟಿಂದ ಕನ್ನಡ ಸೀರಿಯಲ್ಗೆ ಸ್ಟೇ ಆರ್ಡರ್ ಬಂದಿದೆ. ಸೊ ಹಾಗಾಗಿ ಕನ್ನಡ ಸೀರಿಯಲ್ ನಿಲ್ತು ಅನ್ನೋ ಒಂದು ಸುದ್ದಿ ಹರಿದಾಡ್ತಾ ಇತ್ತು. ಸೊ bhavya gowda ಅವರು ಮತ್ತೆ ಆಕ್ಟಿವ್ ಆಗಿದ್ದು ಈಗಷ್ಟೇ, ಅಂದರೆ 2-3 ದಿನದಿಂದ ಸ್ವಲ್ಪ ಆಕ್ಟಿವ್ ಆಗಿ ಅವರ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಪೋಸ್ಟ್ಗಳನ್ನ ಹಾಕ್ತಾ ಇದ್ದಾರೆ. ಅಂದರೆ ಕನ್ನಡ ಸೀರಿಯಲ್ 16ನೇ ತಾರೀಕು ಸ್ಟಾಪ್ ಆಗುತ್ತೆ, ಅದಾದಮೇಲೆ ಒಂದು ವೀಕ್ ಅವರು ಯಾವುದೇ ಸ್ಟೋರಿಗಳನ್ನಾಗಲಿ ಇನ್ಸ್ಟಾಗ್ರಾಮಲ್ಲಿ ಏನೂ ಆಕ್ಟಿವಿಟಿ ಕಾಣಿಸ್ತಾ ಇರಲಿಲ್ಲ, ಯಾವುದೇ ಪೋಸ್ಟ್ ಕೂಡ ಇರ್ತಾ ಇರಲಿಲ್ಲ. ಸೊ ಅದಾದಮೇಲೆ ಅವರು ಚಾಮುಂಡಿ ಬೆಟ್ಟಕ್ಕೆ ಕೂಡ ಹೋಗಿ ಬರ್ತಾರೆ. ಸೊ ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗಿ ಬಂದಿರುವಂತಹ ಪೋಸ್ಟನ್ನು ಕೂಡ ಶೇರ್ ಮಾಡ್ಕೋತಾರೆ, ಫೋಟೋನು ಕೂಡ ದೇವಿಯ ದರ್ಶನ ಪಡೆದಿರೋದನ್ನು ಕೂಡ ಶೇರ್ ಮಾಡ್ಕೊತಾರೆ. ಸೊ ಇಲ್ಲಿ ರಿಲೀಫ್ ಸಿಕ್ಕಿದ್ಯಾ bhavya gowda ಅವ್ರಿಗೆ? ಅಂದರೆ ಕನ್ನಡ ಸೀರಿಯಲಲ್ಲಿ ಏನು ಸ್ವಲ್ಪ ಬೆಳವಣಿಗೆ ಕಂಡಿದ್ಯಾ, ಅಂದರೆ ಕನ್ನಡ ಸೀರಿಯಲಿ ಈ ಕೋರ್ಟ್ ಕೇಸಿಂದ ಸ್ವಲ್ಪ ಏನಾದರೂ ರಿಲೀಫ್ ಕಂಡಿದ್ಯಾ, ಮತ್ತೆ ಬರುವಂಥ ಚಾನ್ಸಸ್ ಇದೆಯಾ? ಸೊ ಅದಕ್ಕೋಸ್ಕರ ಇವರು ಮತ್ತೆ ಆ್ಯಕ್ಟಿವ್ ಆಗಿ ಮತ್ತೆ ನಿನ್ನೆ ಒಂದು ಫೋಟೋಶೂಟ್ ಮಾಡಿಸಿರುವಂತಹ ಫೋಟೋಸ್ಗಳನ್ನು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಸೊ ಇದೆಲ್ಲ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಸೊ ಕರ್ಣ ಮತ್ತೆ ಬರ್ತಾರೆ ನಮ್ಮ ಮುಂದೆ, ಆದಷ್ಟು ಬೇಗ ಬರ್ಬೋದೇನೋ, ಅದರಲ್ಲೂ ಕೂಡ ನಿಧಿಯಾಗಿ ಮತ್ತೆ ನಮ್ಮ ಮುಂದೆ ಕಾಣಿಸ್ಕೊಬೋದು ಅನ್ನೋ ಒಂದು ಎಲ್ಲ ನಿರೀಕ್ಷೆ ನಿನ್ನೆ ಸ್ವಲ್ಪ ಮಟ್ಟಿಗೆ ಜನಕ್ಕೆ ಬಂದಿದೆ ಅಂತಲೇ ಹೇಳ್ಬೋದು. ಇನ್ನು bhavya gowda ಅವರು ಮೊನ್ನೆ ಒಂದು ಪೋಸ್ಟ್ ಕೂಡ ಮಾಡ್ಕೊಂಡಿರ್ತಾರೆ ಅವರ ಸ್ಟೋರಿಯಲ್ಲಿ. ಆ ಸ್ಟೋರಿ ಬಗ್ಗೆ ಸಾಕಷ್ಟು ಚರ್ಚೆ ಆಯಿತು. ಸೊ ಸಾಕಷ್ಟು ಚರ್ಚೆಯಲ್ಲಿ ನನಗೂ ಕೂಡ ಕೆಲವೊಂದು ಕಮೆಂಟ್ಗಳು ಬಂದಿತ್ತು. ಏನು ಇದು ತುಳಿದ ಜಾಗದಲ್ಲೇ ಬೆಳೆದು ನಿಲ್ಲುತ್ತೇನೆ ಅನ್ನೋ ಒಂದು ಪೋಸ್ಟ್ ಕೂಡ ಹಾಕಿರ್ತಾರೆ. ಆ ಪೋಸ್ಟಲ್ಲಿ ಏನಿತ್ತಪ್ಪ ಅಂದರೆ ಒಂದು ಶೂ ಗುರುತು ಏನಿತ್ತು, ಆ ಗುರುತಲ್ಲಿ ಮಧ್ಯದಲ್ಲಿ ಒಂದು ಸಸಿ ಬೆಳೆದಿತ್ತು.
ಶೂ ಅಂದರೆ ತುಳಿದೇ ಇರುವಂತಹ ಒಂದು ಜಾಗದಲ್ಲೇ ಒಂದು ಸಸಿ ಬೆಳೆದಿರುವಂತಹ ಒಂದು ಪೋಸ್ಟ್ ಅಂದರೆ ಫೋಟೋನ ಶೇರ್ ಮಾಡಿ ತುಳಿದ ಜಾಗದಲ್ಲೇ ಬೆಳೆದು ನಿಲ್ಲುತ್ತೇನೆ ಅನ್ನೋ ಒಂದು ಪೋಸ್ಟ್ ಇದು ಸಾಕಷ್ಟು ಚರ್ಚೆ ಆಗ್ತದೆ ಅಂತಲೇ ಹೇಳ್ಬೋದು. ಅವರು ಹಾಗೆ ಹೀಗೆ ತುಳಿದ ಜಾಗದಲ್ಲೇ ಅಂದರೆ ಮೋಸ್ಟ್ಲಿ ಕಲರ್ಸ್ ಕನ್ನಡದಲ್ಲೇ ಮತ್ತೆ ಬರ್ಬೋದಾ bhavya gowda ಅವರು, ಅದರ ಒಂದು ಸಂದೇಶನ ಕೊಡ್ತಾ ಇದ್ರ ಅಥವಾ ಕಲರ್ಸ್ ಕನ್ನಡಕ್ಕೆ ಟಾಂಗ್ ಕೊಡುವಂಥ ಪ್ರಯತ್ನನ ಮಾಡಿದಾರಾ ಹೇಗೆ ಅಂತೆಲ್ಲ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ. ನಿಜವಾಗ್ಲೂ ಇದರ ಅರ್ಥ ಏನಿರ್ಬೋದು ಅಂತ ಕೇಳೋದಾದ್ರೆ, ತುಳಿದ ಜಾಗದಲ್ಲಿ ಬೆಳೆದು ನಿಲ್ಲುವೆ ಅಂತಂದ್ರೆ ಇಲ್ಲಿ ಏನು ಕನ್ನಡ ಸೀರಿಯಲ್ ಪ್ರಸಾರ ಆಗ್ಬೇಕಾಗಿತ್ತು, ತಡೆ ಉಂಟಾಗಿದೆ, ತುಳಿದಿದ್ದೀರಾ. ಸೊ ನೆಕ್ಸ್ಟ್ ಪ್ರಸಾರ ಕಾಂಡೇ ಕಾಣುತ್ತೆ ಅನ್ನೋ ಒಂದು ಭರವಸೆನ ಮೂಡಿಸಿದ್ರ ಈ ಒಂದು ಸ್ಟೋರಿನ ಹಾಕೋದ್ರ ಮುಖಾಂತರ. ಮತ್ತೆ ತುಂಬಾ ಆಕ್ಟಿವ್ ಆಗಿದ್ದಾರೆ ಇವಾಗ, ಆರಾಮ್ಸೆ ಅವರು ಫೋಟೋ ಶೂಟ್ ಕೂಡ ಮಾಡಿಕೊಂಡು ಅದಾದ್ಮೇಲೆ ಫೋಟೋನು ಕೂಡ ಶೇರ್ ಮಾಡ್ಕೊಂಡಿರೋದ್ರಿಂದ ಸೊ ಕನ್ನಡ ಒಂದು ಕೇಸಲ್ಲಿ ಸ್ಟೇ ಆರ್ಡರ್ಲಿ ಸ್ವಲ್ಪ ಬೆಳವಣಿಗೆ ಆಗಿರ್ಬೋದು, ಕರ್ಣ ಮತ್ತೆ ಬರ್ಬೋದು, ಕರ್ಣ ನಿಧಿ ಮತ್ತೆ ನಮ್ಮ ಮುಂದೆ ಕಾಣಿಸ್ಕೊಳೋ ಅಂತಹದ್ರಲ್ಲಿರುತ್ತಾರೆ ಅನ್ನೋದು ಎಲ್ಲ ಒಂದು ಭರವಸೆ ಮೂಡಿಸುವಂಥದ್ದು ಅಂತೇಳಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನನಗನ್ಸಿದ ಪ್ರಕಾರ ನಾನು ಹೇಳೋದಾದ್ರೆ, ಸೊ ನನಗನ್ಸಿದ್ದೇನೆಂದ್ರೆ ತುಳಿದ ಜಾಗದಲ್ಲಿ ಬೆಳೆದು ನಿಲ್ಲುತ್ತೇನೆ ಅನ್ನೋ ಒಂದು ಏನು ಸ್ಟೋರಿ ಇತ್ತಲ್ವ bhavya gowda ಅವ್ರದ್ದು, ನಿಜವಾಗ್ಲೂ ಇದರಲ್ಲಿ ಏನೋ ಒಂದು ಕನ್ನಡ ಸೀರಿಯಲಲ್ಲಿ ಬೆಳವಣಿಗೆ ಆಗಿದೆ ಅನ್ನೋದು ಕಾಣಿಸ್ತಾ ಇದೆ. ಇಲ್ಲಿ ಅವ್ರವ್ರ ಮಧ್ಯದಲ್ಲಿ ಸಾಕಷ್ಟು ಚರ್ಚೆಗಳ ಆಗಿದೆ. ಮತ್ತೆ ಕೋರ್ಟಲ್ಲಿ ಆಲ್ರೆಡಿ ಅವರು ಕೇಸ್ ಕೂಡ ಫೈಲ್ ಆಗಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಸ್ಟೇ ಆರ್ಡರ್ ಲೀಗಲ್ ಇಶ್ಯೂಸ್ ಇರೋದ್ರಿಂದ, ಸೊ ಸ್ಟೇ ಆರ್ಡರ್ ತಂದಿರೋದ್ರಿಂದ ಸೊ ಅಲ್ಲಿ ಸ್ವಲ್ಪ ಬೆಳವಣಿಗೆಗಳು ಕಂಡಿರ್ಬೋದು. ಮತ್ತೆ ಕನ್ನಡ ಸೀರಿಯಲ್ ಏನು 6 ತಿಂಗಳ ಒಂದು biggboss ಅಗ್ರಿಮೆಂಟ್ ಇತ್ತು ಕಲರ್ಸ್ ಕನ್ನಡ ಜೊತೆ, 6 ತಿಂಗಳ ಅಗ್ರಿಮೆಂಟ್ ಏನು ಒಂದು ಜುಲೈ 15ಗೆ ಕಂಪ್ಲೀಟ್ ಆಗಿ ಮುಗಿಯುತ್ತೆ ಅಂತ ಕೇಳಿ ಬರ್ತಾ ಇದೆ. ಸೊ ಜುಲೈ 16 ಆದಮೇಲೆ ನಮ್ಮ ಕನ್ನಡ ಸೀರಿಯಲ್ ಪ್ರಸಾರ ಕಾಣ್ಬೋದು ಅನ್ನೋದಿಲ್ಲಿ ಎಲ್ಲ ಕಡೆಯಿಂದನೂ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಭವ್ಯ ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ತುಳಿದ ಜಾಗದಲ್ಲೇ ಮತ್ತೆ ಬೆಳೆದು ನಿಲ್ಲುತ್ತೇನೆ ಅಂದರೆ ಮೋಸ್ಟ್ಲಿ ಕನ್ನಡ ಸೀರಿಯಲ್ ಅತಿ ಶೀಘ್ರದಲ್ಲಿ, ಅದರಲ್ಲೂ ಕೂಡ ಕೆಲವರು ಹೇಳ್ತಾ ಇದ್ರಿ ನಿಧಿಯಾಗಿ ಬೇರೆಯವ್ರನ್ನ ಕರ್ಕೊಂಡ್ಬಂದಿದ್ದಾರಂತೆ, ಬೇರೆ ಹೀರೋಯಿನ್ನ ತಗೊಂಡ್ಬಂದಿದ್ದಾರಂತೆ, ಬೇರೆ ಹೀರೋಯಿನ್ ಹಾಕೊಂಡು ಶೂಟಿಂಗ್ ಮಾಡ್ತಾ ಇದ್ದಾರಂತೆ ಎಲ್ಲ ಹೇಳ್ತಾ ಇದ್ರಿ. ಆ ಥರದ್ದು ಏನೋ ನಡೆದಿರೋಕ್ಕೆ ಸಾಧ್ಯ ಇಲ್ಲ. ನಮ್ಮ bhavya gowda ಅವರು ಹೇಳಿರೋ ಪ್ರಕಾರ ಈ ಒಂದು ಸ್ಟೋರಿ ಅರ್ಥ ಏನಪ್ಪಾ ಅಂದ್ರೆ, ನಿಧಿಯಾಗಿ ಕರ್ಣನಿಧಿ ಮತ್ತೆ ಕನ್ನಡ ಸೀರಿಯಲ್ ಮುಖಾಂತರ ಬಂದೇ ಬರ್ತಾರೆ ಕಿರಣ್ ರಾಜ್ ಮತ್ತೆ ನಿಧಿಯ ನಮ್ಮ bhavya gowda ಅವರು ಅನ್ನೋದು ಕೂಡ ಭರವಸೆನ ಮೂಡಿಸಿದ್ದಾರೆ. ಎಲ್ಲರಿಗೂ ಕೂಡ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ bhavya gowda ಅಂತ ನನಗೆ ಅನಿಸ್ತಾ ಇದೆ. ಅಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ತುಳಿದಿದಾರಲ್ವಾ, ಕನ್ನಡ ಸೀರಿಯಲ್ ಬರಬಾರ್ದು ಅಂತ ತುಳಿದಿದ್ದಾರೆ. ಸೊ ಆ ಒಂದು ಜಾಗದಲ್ಲೇ ನಾನು ಮತ್ತೆ ಚಿಗುರಿ ಬೆಳಿತೀನಿ ಅನ್ನೋದನ್ನ ಇಲ್ಲಿ ಆ ಸ್ಟೋರಿ ಮುಖಾಂತರ ಹಂಚ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಎಲ್ಲೊಂಥರ ಟಕ್ಕರ್ ಕೊಡ್ತಾ ಇದ್ದಾರೆ, ಯಾರು ತುಳಿತಾ ಇದ್ದಾರೆ, ಸೊ ಅವರಿಗೆ ಒಂದು ಅರ್ಥ ಆಗಲಿ ಅನ್ನೋದು ಇಲ್ಲಿ ಒಂದು ಸ್ಟೋರಿ ಮುಖಾಂತರ ತಿಳಿಸಿದ್ದಾರೆ ಅನ್ನೋದು ನನ್ನ ಅಭಿಪ್ರಾಯ. ಸೊ ನಿಮಗೇನು ಅನ್ನಿಸ್ತಾ ಇದೆ? ಕರ್ಣ ಮತ್ತೆ ನಿಧಿ ಯಾರೆಲ್ಲ ವೇಟ್ ಮಾಡ್ತಾ ಇದ್ರ? ಸೊ ಕರ್ಣ ನಿಧಿ ಮತ್ತೆ ಬರುವಂತಹ ಗ್ರೀನ್ ಸಿಗ್ನಲ್ನ bhavya gowda ಅವರು ಕೊಟ್ಟಿದ್ದಾರಾ ಅಂತ ನಿಮಗೇನು ಅನ್ನಿಸ್ತಾ ಇದೆ ಈ ಒಂದು ಸ್ಟೋರಿ ಬಗ್ಗೆ? ಎಲ್ಲ ಕಡೆ ಚರ್ಚೆ ಆಗ್ತಾ ಇರುವಂತಹ ಈ ಸ್ಟೋರಿ ನಿಮಗೇನು ಅನ್ನಿಸ್ತಾ ಇದೆ ಅಂತ ಮರಿದೇ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಇನ್ನೂ ಒಂದು ವಿಷಯ ಅಂದರೆ, ಕನ್ನಡ ಸೀರಿಯಲ್ ಲಿರಿಕ್ಸ್ ಇರ್ಬೋದು, ಏನು ಸಾಂಗು, ಕವರ್ ಸಾಂಗ್ ಆಡಿರೋರು ಇರ್ಬೋದು, ನಿಜವಾಗ್ಲೂ ಬೊಂಬಾಟ ಅಂತೀನಿ. ಸೂಪರಾಗಿ ನಮ್ಮ ಹೇಮಂತ್ ಸರ್ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಆ ಒಂದು ಲಿರಿಕ್ ಏನಿತ್ತು ತುಂಬಾ ಅರ್ಥಪೂರ್ಣವಾಗಿದೆ ಅಂತ ಹೇಳ್ತೀನಿ. ತುಂಬಾ ಅರ್ಥಪೂರ್ಣವಾಗಿ ಕರ್ಣನ ಬಗ್ಗೆ ವರ್ಣನೆ, ಆ ಒಂದು ಕರ್ಣನ್ಗೆ ನಗುನೆ ಆಸ್ತಿ ಅಂತಲೇ ಹೇಳ್ಬೋದು. ಮತ್ತು ಕತ್ತಲೆನ ಇಂದ ಹೊರಗಡೆ ತರ್ತಾನೆ, ಮತ್ತು ಬೆಳಕನ್ನು ಇದು ಮಾಡ್ತಾನೆ, ಮತ್ತು ಎಲ್ಲರ ಬೆಳಕಲ್ಲೂ ಎಲ್ಲರ ಬಾಳಲ್ಲೂ ಕೂಡ ಬೆಳಕಾಗ್ತಾನೆ ಅನ್ನೋದು ನಿಜವಾಗ್ಲೂ ಕರ್ಣನ ಒಂದು ಟೈಟಲ್ ಸಾಂಗ್ ಏನಿದೆ ನಿಜವಾಗ್ಲೂ ಬೊಂಬಾಟ ಅಂತ ಹೇಳ್ತೀನಿ. ಸೂಪರ್ ಸೂಪರ್ ಹಿಟ್ ಅಂತಲೇ ಹೇಳ್ಬೋದು. ಇನ್ನು ಕರ್ಣನಿಗೆ ಇಬ್ಬಿಬ್ಬರು ಹೀರೋಯಿನ್ನು, ಸೊ ಇಬ್ಬಿಬ್ರು ಹೀರೋಯಿನ್ ಬಗ್ಗೆ ಯಾಕೆ ಲಿರಿಕ್ಸ್ ಹಂಗೆ ಬಂದಿಲ್ಲ ಅಂತೇಳಿ ಕೆಲವರು ಮಾತಾಡ್ತಿದ್ದಾರೆ. ಜಸ್ಟ್ ಕರ್ಣನ್ ಮಾತ್ರ ವರ್ಣನೆ ಮಾಡಿದ್ದಾರೆ ಈ ಟೈಟಲ್ ಸಾಂಗಲ್ಲಿ. ಇನ್ನು ನಿಧಿ ನಿತ್ಯ ಬಗ್ಗೆ ಯಾಕೆ ಸಾಂಗ್ ಬರ್ದಿಲ್ಲ ಅಂತೇಳಿ ಕೆಲವರು ಪ್ರಶ್ನೆ ಆಗಿದೆ. ಸೊ ನೋಡೋಣ, ಮುಂದೊಂದು ದಿನ ಕರ್ಣನಿಗೆ ಹೀರೋಯಿನ್ಸ್ಗಳ ಬಗ್ಗೆನೂ ಕೂಡ ಕೆಲವೊಂದು ಡುಯೆಟ್ ಸಾಂಗ್ ಬರ್ಬೋದೇನೋ, ಅದನ್ನು ಕೂಡ ವೆಯ್ಟ್ ಮಾಡಿ ನೋಡಬೇಕು. ಬಟ್ ಟೈಟಲ್ ಸಾಂಗ್ ಬ್ಯೂಟಿಫುಲ್ ಆಗಿದೆ, ತುಂಬಾ ಚೆನ್ನಾಗಿ ಹಾಡಿದ್ದಾರೆ ನಮ್ಮ ಹೇಮಂತ್ ಸರ್. ಹಾಗೆ ಲಿರಿಕ್ ಕೂಡ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಂದು ಕೇಳ್ತಾ ಇದ್ರೆ ಆ ಸಾಂಗು ಎಲ್ಲರಿಗೂ ಕೂಡ ಇಷ್ಟ ಆಗುವಂಥದ್ದು ಅಂತಲೇ ಹೇಳ್ಬೋದು. ಆ ಟೈಟಲ್ ಸಾಂಗು ತುಂಬಾ ಅರ್ಥಪೂರ್ಣವಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೇದಾಗಲಿ ಕನ್ನಡ ಸೀರಿಯಲ್ಗೆ, ನಮ್ಮ ಭವ್ಯಗೌಡವ್ರಿಗೂ ಕೂಡ ಒಳ್ಳೇದಾಗಲಿ. ಮೋಸ್ಟ್ಲಿ ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೋಸ್ಟಲ್ಲೇ ಗೊತ್ತಾಗುತ್ತೆ ಕರ್ಣ ಮತ್ತೆ ಬದನೆ ಬರುತ್ತೆ ಸೀರಿಯಲ್, ಆದಷ್ಟು ಬೇಗ ಬರುತ್ತೆ. bhavya gowda ಅವರು ಎಲ್ಲರಿಂದ ಬಿಗ್ ರಿಲೀಫ್ ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಸ್ವಲ್ಪ ಮೌನವಾಗಿದ್ರು, ಅಂದ್ರೆ ಇಷ್ಟೆಲ್ಲ ಆದಾಗ ಸ್ವಲ್ಪ ಯಾರಾದ್ರೂ ಕೂಡ ಅಂದ್ರೆ ಇನ್ನೇನು ಪ್ರಸಾರ ಆಗಬೇಕು ಅಂತ ಅಂದ ತಕ್ಷಣನೇ ಈ ರೀತಿ ಆದಾಗ ಸ್ವಲ್ಪ ಬೇಸರ ಆಗೇ ಆಗುತ್ತೆ. ಸೊ ಫೈನಲಿ ಈಗ ಒಂದು ಸ್ವಲ್ಪ ಬಿಗ್ ರಿಲೀಫ್ ಸಿಕ್ಕಿರೋದ್ರಿಂದ bhavya gowda ಅವರು ಆಕ್ಟಿವ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಅವ್ರ ಪೋಸ್ಟ್ಗಳನ್ನ ಶೇರ್ ಮಾಡ್ಕೋತಾ ಇದ್ದಾರೆ. ಮತ್ತು ದೇವಿಯ ದರ್ಶನ ಕೂಡ ಪಡ್ಕೊಂಬಂದಿರುವಂಥದ್ದು. ಇನ್ನು ತುಳಿದ ಜಾಗದಲ್ಲೇ ಬೆಳೆದು ನಿಲ್ತೇನೆ ಅನ್ನೋ ಒಂದು ಪೋಸ್ಟ್ ಕೂಡ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದು ಫೋಟೋಸ್ ಕೂಡ ಪೋಸ್ಟ್ ಮಾಡಿದ್ದಾರೆ. ಇದೆಲ್ಲದಿಂದ ಗೊತ್ತಾಗುತ್ತೆ bhavya gowda ಅವರಿಗೆ ಸ್ವಲ್ಪ ಈ ಒಂದು ಏನು ಸ್ಟೇ ಆರ್ಡರ್ ಇಂದಾನು ಕೂಡ ಸ್ವಲ್ಪ ರಿಲೀಫ್ ಸಿಕ್ಕಿರ್ಬೋದು ಈ ಕೇಸಿಂದ ಅನ್ನೋದು ಗೊತ್ತಾಗ್ತಾ ಇದೆ. ಕರುಣಾನಿಧಿ ಮತ್ತೆ ನಮ್ಮ ಮುಂದೆ ಬರ್ತಾರೆ ಅನ್ನೋದು ಕೂಡ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ bhavya gowda ಅವರು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೇಗನ್ನಿಸ್ತು ಇವತ್ತಿನ ವಿಡಿಯೋ? ನಿಮ್ಮ ಅಭಿಪ್ರಾಯಗಳನ್ನ ಮರೀದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಬಾಯ್.